ಶಿವಣ್ಣ ಅವರು ಮೊನ್ನೆ ತಾನೇ ಅಮೆರಿಕಾಗೆ ತೆರಳಿ ಕ್ಯಾನ್ಸರ್ನಿಂದ ಬಳಲುತ್ತಿರುವ ಶಿವಣ್ಣ ಸರ್ಜರಿ ಮಾಡಿಸಿಕೊಳ್ಳಲು ವಿದೇಶಕ್ಕೆ ಹಾರಿದ್ದು ಇದೀಗ ಸರ್ಜರಿಗೂ ಮುನ್ನ ದೊಡ್ಡ ನಿರ್ಧಾರ ಕೈಗೊಂಡಿದ್ದಾರೆ. ಹಾಗಾದರೆ ಶಿವಣ್ಣ ಅವರ ನಿರ್ಧಾರ ಏನು, ಅದರ ಸಂಪೂರ್ಣವಾಗಿ ನೋಡೋಣ ಬನ್ನಿ. ಹೌದು, ಶಿವಣ್ಣ ಅವರು ಅನಾರೋಗ್ಯದಿಂದ ಸಾಕಷ್ಟು ಬಳಲಿದ್ದಾರೆ. ತನ್ನ ಮನಸ್ಸಿನಲ್ಲಿ ಎಷ್ಟೇ ನೋವಿದ್ದರೂ ಶಿವಣ್ಣ ದೊಡ್ಡ ನಿರ್ಧಾರ ಮಾಡಿದ್ದಾರೆ. ಈ ಸುದ್ದಿ ಬಗ್ಗೆ ಶಿವಣ್ಣ ಮೊದಲು ಮಾತನಾಡಿ, ನನಗೆ ಒಂದು ರೋಗ ಇರೋದು ನಿಜ, ಅದಕ್ಕೆ ಚಿಕಿತ್ಸೆಗಾಗಿ ನಾನು ಅಮೆರಿಕಕ್ಕೆ ಹೋಗ್ತಾ ಇದ್ದೀನಿ. ಹಾಗಾಗಿ ಫ್ಯಾನ್ಸ್ ಯಾರು ಟೆನ್ಷನ್ ತಗೋಬೇಡಿ, ನಾನು ಆರೋಗ್ಯವಾಗಿ ವಾಪಸ್ ಬರ್ತೀನಿ ಅಂತ ಹೇಳಿದ್ದರು. ಇದೀಗ ಅದರ ಚಿಕಿತ್ಸೆಗಾಗಿ ಅಮೆರಿಕಗೆ ಹೋಗಿದ್ದು ಅಭಿಮಾನಿಗಳಲ್ಲಿ ಆತಂಕ ಮೂಡಿಸಿದೆ. ಶಿವಣ್ಣ ಅವರು ತಂದೆ ತಾಯಿ ಕಳೆದುಕೊಂಡು ನೋವಿನಲ್ಲಿದ್ದ ಸಮಯದಲ್ಲಿ ಸಹೋದರ ರಾಘಣ್ಣ ಅವರಿಗೆ ಪಾರ್ಶ್ವವಾಯು ಉಂಟಾಗಿ ಹಾಸಿಗೆ ಹಿಡಿದರು. ಬಳಿಕ ಅಪ್ಪು ಅವರ ಅಕಾಲಿಕ ನಿಧನ ತುಂಬಾನೇ ಕುಗ್ಗಿಸಿಬಿಟ್ಟಿತ್ತು ಶಿವಣ್ಣ ಅವರನ್ನ. ಇದೀಗ ತಮಗೆ ಕ್ಯಾನ್ಸರ್ ಇರುವ ಕಾರಣ ಸರ್ಜರಿ ಮಾಡಿಸಿಕೊಳ್ಳಲು ಅಮೆರಿಕಾಗೆ ಹೋಗಿದ್ದಾರೆ. ಈ ವೇಳೆ ದೊಡ್ಡ ನಿರ್ಧಾರ ತೆಗೆದುಕೊಂಡಿದ್ದಾರಂತೆ ಶಿವಣ್ಣ. ತಾವು ಸಂಪಾದಿಸಿದ ಆಸ್ತಿಯನ್ನ ಹೊರತುಪಡಿಸಿ ತಮ್ಮ ತಂದೆಯಿಂದ ಬಂದ ಆಸ್ತಿಯನ್ನೆಲ್ಲ ಅನಾಥಾಶ್ರಮಕ್ಕೆ ಬರೆದುಕೊಡಲು ನಿರ್ಧಾರ ಮಾಡಿದ್ದಾರೆ ಎನ್ನುವ ಸುದ್ದಿ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡುತ್ತಿದೆ. ಅಪ್ಪು ನಿಧನದ ನೋವಿನಿಂದ ಬೇಸತ್ತು ತನ್ನ ಅನಾರೋಗ್ಯದ ಸಮಸ್ಯೆಯಿಂದ ಸಾಕಾಗಿ ಈ ನಿರ್ಧಾರ ಮಾಡಿದ್ದಾರಂತೆ. ಆದರೆ ಇದರ ಬಗ್ಗೆ ಅಧಿಕೃತ ಘೋಷಣೆ ಏನೂ ಬಂದಿಲ್ಲ. ಶಿವಣ್ಣ ಅವರ ಈ ನಿರ್ಧಾರದ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ಕಾಮೆಂಟ್ ಮಾಡಿ ತಿಳಿಸಿ.